ಯಾವಾಗಲೂ ಕೆಮ್ಮುತ್ತಿದ್ದರೆ ತೂಕ ಇಳಿಯುವುದು, ಆಯಾಸ ಆಗುವುದು ಇವುಗಳು ಕ್ಷಯರೋಗದ ಮುನ್ಸೂಚನೆ ಲಕ್ಷಣಗಳಾಗಿದ್ದು ಕೂಡಲೇ ಹತ್ತಿರದ ಪ್ರಾಥಮಿಕ ಆಸ್ಪತ್ರೆಯಲ್ಲಿ ಪರೀಕ್ಷೆಗೆ ಒಳಪಡಿಸಿಕೊಳ್ಳುವುದು ಉತ್ತಮ. ಕ್ಷಯಮುಕ್ತ ಭಾರತವನ್ನಾಗಿ ಮಾಡಲು ಎಲ್ಲರೂ ಕೈಜೋಡಿಸಿ ಎಂದು ಜಿಲ್ಲಾಧಿಕಾರಿ ಸಿ. ಸತ್ಯಭಾಮ ಕರೆ ನೀಡಿದರು. ನಗರದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಕ್ಷಯರೋಗ ನಿರ್ಮೂಲನಾಧಿಕಾರಿಗಳ ಕಚೇರಿ ಇವರ ಸಹಯೋಗದಲ್ಲಿ ಸೋಮವಾರ ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ವಿಶ್ವ ಕ್ಷಯ ರೋಗ ದಿನದ ಅಂಗವಾಗಿ ಜಾಗೃತಿ ಮೂಡಿಸುವ ಜಾಥಾಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಹೇಗೆ ಪೋಲಿಯೋ ಮುಕ್ತ ಭಾರತವನ್ನಾಗಿ ಮಾಡಿದ್ದೇವೆ, ಅದೇ ರೀತಿ ಕ್ಷಯರೋಗ ಮುಕ್ತ ಭಾರತವನ್ನಾಗಿ ನಾವೆಲ್ಲರೂ ಕೈಜೋಡಿಸಿ ಮಾಡಬೇಕಿದೆ ಎಂದರು. ಇದರ ಮುಖ್ಯ ರೋಗ ಲಕ್ಷಣಗಳೇನೆಂದರೆ ಕಫ ಇಟ್ಟುಕೊಂಡು ಯಾವಾಗಲೂ ಕೆಮ್ಮುತ್ತಿದ್ದರೆ ಕ್ಷಯರೋಗದ ಮುನ್ಸೂಚನೆ ಎಂದು ಪರೀಕ್ಷೆ ಮಾಡಿಸಿಕೊಳ್ಳುವುದು ಉತ್ತಮ ಎಂದರು. ತೂಕ ಇಳಿಯುವುದು, ಆಯಾಸ ಆಗುವುದು ಇದು ರೋಗ ಲಕ್ಷಣಗಳಾಗಿವೆ. ಸರಿಯಾದ ಆಹಾರದ ಕೊರತೆ, ಸಮತೋಲನ ಆಹಾರದ ವ್ಯತ್ಯಾಸದಿಂದಾಗಿ ಬರುತ್ತದೆ. ನಾವುಗಳು ಎಲ್ಲರೂ ನಮ್ಮ ಆರೋಗ್ಯವನ್ನು ಬಹಳ ಅಚ್ಚುಕಟ್ಟಾಗಿ ಗಮನಿಸಬೇಕಾಗಿದೆ ಎಂದು ಕಿವಿಮಾತು ಹೇಳಿದರು. ಈ ತರಹದ ರೋಗ ಲಕ್ಷಣಗಳು ಬಂದರೆ ಸಮೀಪದ ಆಸ್ಪತ್ರೆಗೆ ಭೇಟಿ ನೀಡಿ ತಪಾಸಣೆಗೆ ಒಳಪಡಿಸಬೇಕು. ನಿಕ್ಷಯ ಮಿತ್ರ ಎಂಬುದಾಗಿ ಕೇಂದ್ರ ಸರ್ಕಾರದಿಂದ ಆಗಿದ್ದು ಬಹಳ ಗುರುತರವಾಗಿ ಜಾಹೀರಾತನ್ನು ಕೊಡಲಾಗಿದ್ದು ಎಲ್ಲರೂ ಕೂಡ ಈ ಆಂದೋಲನದಲ್ಲಿ ಭಾಗವಹಿಸಿ ಕ್ಷಯಮುಕ್ತ ಭಾರತವನ್ನು ನಾವು ಮಾಡುವ ಹೊಣೆ ನಮ್ಮ ಮೇಲೆ ಇದೆ ಎಂದು ಸಲಹೆ ನೀಡಿದರು.
ರೋಗ ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಕ್ಷಯ ಮುಕ್ತ ಭಾರತವನ್ನ ಹೇಗೆ TB ಮುಕ್ತ ಭಾರತವನ್ನ ನಾವು ಮಾಡಿದ, ಇದು ಪೋಲಿಯೋ ಮುಕ್ತ ಭಾರತವನ್ನ ನಾವು ಹೇಗೆ ಮಾಡಿದ್ದೀವಿ, ಹಾಗೆ ಕ್ಷಯ ಮುಕ್ತ ಭಾರತವನ್ನ ನಾವೆಲ್ಲರೂ ಮಾಡಬೇಕಾಗಿದೆ. ತಮಗ್ ಗೊತ್ತಿದೆ, ಇದರ ರೋಗ ಲಕ್ಷಣಗಳು ಗೂರಲು ಕೆಮ್ಮು, ಕೆಮ್ತಾ ಇದ್ರೆ ಅದು ಕಫ ಇಟ್ಕೊಂಡು ನಾವು ಹೇಳ್ತಿರ್ತೀವಿ, ಕಫ ಇದೆ ಇದ್ ಮಾಡಿ ಅಂತ ಅಂದ್ಬಿಟ್ಟು ಅದನ್ನೇ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ರೆ ಅದು ಟೆಸ್ಟ್ ಮಾಡಬೇಕು. ಆನಂತರ ತೂಕ ಇಳಿಯೋದು, ಆಯಾಸ ಆಗುವಂಥದ್ದು, ಈ ತರದ ರೋಗ ಲಕ್ಷಣಗಳು. ಇದು ಯಾಕೆ ಬರುತ್ತೆ ಅಂತಂದ್ರೆ ಸರಿಯಾದ ಆಹಾರದ ಕೊರತೆಯಿಂದಾಗಿ, ಸಮತೋಲಿತ ಆಹಾರದ ಕೊರತೆಯಿಂದಾಗಿ ಬರುತ್ತೆ. ನಾವೆಲ್ಲರೂ ನಮ್ಮ ಆರೋಗ್ಯವನ್ನ ಬಹಳ ಧ್ಯಾನದಿಂದ ಅಚ್ಚುಕಟ್ಟಾಗಿ ಗಮನಿಸಬೇಕಾಗತ್ತೆ. ಸೊ ಈ ತರದ ರೋಗ ಲಕ್ಷಣಗಳು ಬಂದ್ರೆ ನಾವು ಸಮೀಪದ ನೀವು ಆಸ್ಪತ್ರೆಗೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಥವಾ ಯಾವ್ದಾದ್ರು ಆಸ್ಪತ್ರೆಗೆ ಭೇಟಿ ನೀಡಬೇಕು, ಅದನ್ನ ತಪಾಸಣೆ ಮಾಡಬೇಕು. ನಿಕ್ಷಯ ಮಿತ್ರ ಅಂತಂದ್ಬಿಟ್ಟು ಆಗಿದೆ ಕೇಂದ್ರ ಸರ್ಕಾರದಿಂದ, ಬಹಳ ಗುರುತರವಾಗಿ ಅಡ್ವರ್ಟೈಸ್ಮೆಂಟ್ಸ್ ಇದೆಲ್ಲ ಕೊಡ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಈ ಒಂದು ಆಂದೋಲನದಲ್ಲಿ ಭಾಗವಹಿಸಿ ಭಾಗಿಗಳಾಗಿ ಕ್ಷಯಮುಕ್ತ ಭಾರತವನ್ನ ನಾವು ಮಾಡ್ಬೇಕಾಗಿದೆ. ಎಲ್ಲ ಹೊಣೆ ನಮ್ಮ ಮೇಲಿದೆ ಅಂತ ಅಂದ್ಬಿಟ್ಟು ಹೇಳ್ತಾ ಈ ಒಂದು ಮೆರವಣಿಗೆ ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಎಲ್ಲರಿಗೂ ಶುಭವಾಗ್ಲಿ. ನಮಸ್ಕಾರ.
ಜಾಥಾದಲ್ಲಿ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಎಚ್ ಅನಿಲ್ ಕುಮಾರ್, ಜಿಲ್ಲಾ ಅಂಧತ್ವ ಮತ್ತು ಕುಷ್ಠರೋಗ ನಿಯಂತ್ರಣಾಧಿಕಾರಿ ಡಾಕ್ಟರ್ ನಾಗೇಶ್ ಆರಾಧ್ಯ, ಜಿಲ್ಲಾ ಆರ್ಸಿಎಚ್ ಶಿವಶಂಕರಪ್ಪ, ಶ್ವಾಸಕೋಶ ವೈದ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಪಿಕೆ ಚನ್ನವೀರಪ್ಪ, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಗೌರವಾಧ್ಯಕ್ಷ ಇ ಕೃಷ್ಣೇಗೌಡ, ರವಿಕುಮಾರ್, ರಾಘವೇಂದ್ರಚಾರ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.